Hi dears, welcome back to Manasadri Kannada vlog. ನಾನಿವತ್ತು ಸ್ಯಾಟರ್ಡೆ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ನಿನ್ನೆಯಿಂದನೇ ಸಾಕ್ಸಂದ್ರದಲ್ಲಿ ಜಾತ್ರೆ ಸ್ಟಾರ್ಟ್ ಆಗಿದೆ. ಸೊ ಸ್ವಲ್ಪ ಕೆಲಸಗಳು ಜಾಸ್ತಿ ಅಂತಲೇ ಹೇಳ್ಬೋದು. ಬೆಳಗ್ಗೆ ಎದ್ದ ತಕ್ಷಣ ಕೆಲಸಗಳು ಕೂಡ ಸ್ಟಾರ್ಟ್ ಆಗ್ತಾ ಇರ್ತವೆ. ಅಣ್ಣ ಕೂಡ ಎಲ್ಲೋ ಹೋಗಿದ್ನಂತೆ, ಬೆಳಗ್ಗೆನೇ ಅಣ್ಣ ಕೂಡ ಬಂದ. ನಮ್ಮ ಅಣ್ಣ ಏನಾದರೂ ಬಂದ ಅಂದರೆ ಈ ಸಕ್ಕರೆ ಬೆಳೆಸಿದ್ರೆ ಇರುವೆಗಳು ಹೆಂಗೆ ಬಂದು ಅಟ್ಯಾಕ್ ಮಾಡ್ತಾವೋ ಹಂಗೆ ಅವ್ನು ಬಂದ ಅಂದರೆ ಸಾಕು, ಎಲ್ಲರೂ ಓಡಿ ಬರ್ತಾರೆ. ಜಾಸ್ತಿ ಅವ್ನು ಏನು ಮಾಡ್ತಾನೆ ಅಂದರೆ ಕದ್ದೋಗ್ಬಿಡ್ತಾನೆ, ಅಷ್ಟು ಟಾರ್ಚರ್ ಕೊಡ್ತಾರೆ ಅವ್ನಿಗೆ. ಐದು ನಿಮಿಷ ಆರಾಮಾಗಿ ಇರೋಕ್ಕೆ ಬಿಡಲ್ಲ. ನಮ್ಮ ಮನೆಯವರು ನಮ್ಮ ಅಣ್ಣನ ಮಂಜು ಅಂತ ಕರೀತಾರೆ. ನನ್ನ ಮಗ ಕೂಡ ನಮ್ಮ ಮನೆಯವ್ರನ್ನ ನೋಡಿ ಮಂಜು ಅಂತಲೇ ಕರೀತಾನೆ ಅವನು. ಶೀಗೆಕಾಯಿ ತೊಗೊಂಡು ಬಂದಿದ್ದೆ ಚೇಳೂರು ಸಂತೆನಲ್ಲಿ. ಶೀಗೆಕಾಯಿನ ಪೌಡ್ರು ಮಾಡಿಸ್ಬೇಕಿತ್ತು. ಎಲ್ಲನೂ ಒಣಾಕಿದ್ದೆ, ಹೂವು, ದಾಸವಾಳದ ಹೂವು, ಎಲೆ ಎಲ್ಲನೂ. ಸೀಗೆಕಾಯಿನ ಒಣಾಕಿರಲಿಲ್ಲ, ಅದು ಆಲ್ರೆಡಿ ಒಣಗಿತ್ತು. ಒಂದು ಸಲ ಮಿಲ್ಲಿಗೆ ಕೊಡೋಕ್ಕೆ ಮುಂಚೆ ಒಣಗ್ಸೋಣ ಅಂತ ಹೇಳ್ಬಿಟ್ಟು ಟೆರೆಸ್ ಮೇಲೆ ತೊಗೊಂಡು ಹೋಗ್ತಾ ಇದ್ದೀನಿ ಒಣಾಕನ ಅಂತ ಹೇಳ್ಬಿಟ್ಟು. ಮೂರು ಕೆ ಜಿ ತೊಗೊಂಡು ಬಂದಿದ್ದೆ, one eighty rupees K G. ನಾವು ಚಿಕ್ಕವರಿದ್ದಾಗ ನಮ್ಮದೇ ಗಿಡಗಳು ಇತ್ತು. ಆವಾಗೆಲ್ಲ ಶೀಗೆಕಾಯಿ ಸ್ನಾನ ಅಂದರೆ ಅಳು ಬರ್ತಿತ್ತು. ಇವಾಗ ದುಡ್ಡು ಕೊಟ್ಟು ತೊಗೊಂಡು ಬಂದು ಹಾಕೊಬೇಕು. ಬರೀ ಶೀಗೆಕಾಯಿ ಆದರೆ ನೊರೆ ಬರಲ್ಲ ಅಂತ ಹೇಳ್ಬಿಟ್ಟು ನಾನು ಅಂಟ್ವಾಳ್ಕಾಯಿ ಕೂಡ ತೊಗೊಂಡು ಬಂದಿದ್ದೀನಿ. ಶೀಗೆಕಾಯಿಗಿನ ಜಾಸ್ತಿ ರೇಟ್ ಅದು, three hundred rupees K G. ನಾನು ಹಾಫ್ ಕೆ ಜಿ ತೊಗೊಂಡು ಬಂದಿದ್ದೆ. ಬಿಳಿ ದಾಸವಾಳದ ಹೂವು, ಕೆಂಪು ದಾಸವಾಳದ ಹೂವು, ಬಿಸಿ ಬಿಳಿ ದಾಸವಾಳದ ಹೂವಿನೆಲೆ, ಕೆಂಪು ದಾಸವಾಳದ ಹೂವಿನೆಲೆ ಎಲ್ಲನೂ ಒಣಗಿಸಿ ಇಟ್ಟಿದ್ದೀನಿ. ಇದ್ರ ಜೊತೆಗೆ ಹಾಕಿ ಪೌಡ್ರು ಮಾಡಿಸ್ಬೇಕು. ಅಲ್ಲಿ ತೊಗೊಂಡ್ವಲ್ಲ ಅಂಗಡಿ ಹತ್ರ ಕೇಳಿದ್ವು, ಅವರು ನಿಟ್ಟೂರಲ್ಲಿಲ್ಲ, ಗುಬ್ಬಿ ಮತ್ತು ತುಮಕೂರಿಗೆ ಹೋಗ್ಬೇಕು ಅಂತ ಹೇಳಿದ್ರು. ನಮ್ಮ ಭಾವ ಹೊಸಕೆರೆನಲ್ಲಿ ಇದೆ ಅಂತ ಹೇಳಿದ್ದಾರೆ. ಸೊ ಅಲ್ಲಿಗೆ ಕೊಟ್ಟು ಕಳಿಸ್ಬೇಕು, ಅದಕ್ಕೇ ಒಣಾಕ್ತಾ ಇದ್ದೀನಿ. ಇದೇ ಅಂಟ್ವಾಳ್ಕಾಯಿ ತೋರಿಸ್ತೀನಿ ಪೌಡ್ರೆಲ್ಲ ಮಾಡಿಸಿದ್ಮೇಲೆ ಹೇಗೆ ಬಂದಿದೆ ಅಂತ. ಅಕ್ಕ ತಿಂಡಿ ಮಾಡ್ತಾಯಿದ್ಲು, ನಾನು ನೆಲಗಳನ್ನೆಲ್ಲ ಒರೆಸ್ಕೊಡ್ತಾ ಇದ್ದೆ.
ಮಾನ್ವಿತಾರ್ ಸ್ಕೂಲಲ್ಲಿ ಹಾಲಿಡೇಸಲ್ಲಿ ಯಾವುದೇ ಹೋಮ್ವರ್ಕ್ ಕೊಡಲ್ಲ. ಪ್ರಾರ್ಥನಂಗೆ ಮತ್ತು ಸಿಂಚನಂಗೆ ಇಬ್ಬರಿಗೂ ಟೇಬಲ್ಸ್ ಬರೆಯೋಕೆ ಕೊಟ್ಟಿದ್ದಾರೆ. ಅವರಿಗೆ ಇಂಟ್ರೆಸ್ಟ್ ಇಲ್ಲ ಬರೆಯೋಕ್ಕೆ. ಎಲ್ಲರೂ ಇದ್ದಾಗ ಯಾರಿಗೆ ತಾನೇ ಇಂಟ್ರೆಸ್ಟ್ ಬರುತ್ತಲ್ವ. ಹಂಗೊಂದ್ಸಲ ಹಿಂಗೊಂದ್ಸಲ ಕುತ್ಕೊಂಡು ಯಾವಾಗಾದರೂ ಒಂದು ಸ್ವಲ್ಪ ಸ್ವಲ್ಪ ಬರೆಯೋದು ಎತ್ತಿಡೋದು ಮಾಡ್ತಾಯಿದ್ಲು. ಅದಕ್ಕೆ ರೇಗಿಸ್ತಾ ಇದ್ದೆ, ಆಟ ಆಡೋದು ಬಿಟ್ಟು ಬರ್ಕೊಂಡು ಕೂತಿದ್ಯಾ ಅಂತ. ಅದಕ್ಕೆ ನಗ್ತಿದ್ದಾಳೆ. ಊರಿಂದ ಮಾವಿನಕಾಯಿ ತಂದಿದ್ದಿತ್ತು, ಅದಕ್ಕೆ ಅಕ್ಕ ಒಗ್ಗರಣೆ ಮಾಡಿ ಉಪ್ಪಿನಕಾಯಿ ಮಾಡ್ತಿದ್ದಾಳೆ. ತೋತಾಪುರಿ ಕಾಯಲ್ಲಿ ಹುಳಿ ಇಲ್ಲದೇ ಇರೋ ಮಾವಿನಕಾಯಲ್ಲಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಬಿಸಿ ಅನ್ನಕ್ಕೆ ಹಾಕೊಂಡು ತಿಂದ್ರಂತೂ ಇನ್ನೂ ಸಖತ್ತಾಗಿರುತ್ತೆ. ಈ ಉಪ್ಪಿನಕಾಯಿನ ಇನ್ಸ್ಟೆಂಟ್ ಉಪ್ಪಿನಕಾಯಿ ಅಂತಲೇ ಹೇಳ್ಬೋದು. ಮೆಂತ್ಯ, ಸಾಸಿವೆ, ಜೀರಿಗೆನ ಹುರ್ಕೊಂಡು ಪುಡಿ ಮಾಡಿಕೊಂಡು ಮಾವಿನಕಾಯಿಗೆ ಉಪ್ಪು ಮತ್ತು ಖಾರದ ಪುಡಿನ ಸೇರಿಸ್ಕೊಂಡು ಒಗ್ಗರಣೆ ಮಾಡಿಕೊಂಡು ಒಗ್ಗರಣೆನ ಸೇರಿಸ್ಕೊಂಡು ಹುರಿದು ಪುಡಿ ಮಾಡ್ಕೊಂಡಿದ್ವಲ್ಲ ಅದನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಉಪ್ಪಿನಕಾಯಿ ಫೈವ್ ಮಿನಿಟ್ಸಲ್ಲೆಲ್ಲ ರೆಡಿ ಆಗುತ್ತೆ. ನಾನು ಮೆಹಂದಿನ ಹಚ್ಕೊಂಡು ಒಂದು ಮಂತ್ ಮೇಲಾಗಿತ್ತು, ಸೊ ಹಚ್ಕೊಳ್ಳೋಣ ಅಂತೇಳಿ ಮಿಕ್ಸ್ ಮಾಡಿಟ್ಟಿದ್ದೆ. ಅಕ್ಕ ಫಸ್ಟ್ ಟೈಮ್ ಮೆಹಂದಿನ ಯೂಸ್ ಮಾಡ್ತಿದ್ದಾಳೆ, ಸೊ ಅದನ್ನು ತೋರಿಸ್ತೀನಿ. ಹಾಗೆ ನಾನು ಈಸಿಯಾಗಿ ಹೇಗೆ ಅಪ್ಲೈ ಮಾಡೋದು ಅಂತ ಕೂಡ ಶೇರ್ ಮಾಡಿದ್ದೀನಿ ನೋಡಿ. ಫಸ್ಟು ನಾವು ಬಫ್ ಹಾಕೊಳ್ಳೋಕ್ಕೆ ತಕ್ಕೊತೀವಲ್ವ, ಅಷ್ಟು ಹೇರ್ನ ತಕ್ಕೊಂಡು ಅದಕ್ಕೆ ಅಪ್ಲೈ ಮಾಡಿ ನೀಟಾಗಿ ಸುತ್ತಬೇಕು. ಇದಕ್ಕೆ ಯಾವ ರಿಬ್ಬನ್ನು, ಪಿನ್, ಏರ್ ಪಿನ್ ಏನೂ ಬೇಕಾಗಲ್ಲ. ಸಂಜೆವರೆಗೂ ಬಿಟ್ರೂ ಅದು ಕಳ್ಚ್ಕೊಳ್ಳೋದಿಲ್ಲ. ಒಬ್ಬರೇನೂ ಕೂಡ ಇದನ್ನು ಆರಾಮಾಗಿ ಅಪ್ಲೈ ಮಾಡ್ಬೋದು. ನಾನು ಸ್ಟಾರ್ಟಿಂಗ್ ತೋರಿಸಿದ್ದಲ್ವ, ಅದು ನನಗೆ ನಾನೇ ಅಪ್ಲೈ ಮಾಡ್ಕೊಂಡಿದ್ದು. ಇವಾಗ ನಾನು ಅಕ್ಕಂಗೆ ಅಪ್ಲೈ ಮಾಡ್ತಾಯಿದ್ದೀನಿ. ನಮ್ಮ ಭಾವ ಕೋಟೆ ಕಡೆ ಹೋಗಲಿಲ್ಲ ಇವತ್ತು, ಹ್ಯಾಂಡ್ ಗ್ಲೌಸ್ ತರಿಸ್ಕೊಳ್ಳೋಣ ಅಂತಂದರೆ ಕವರ್ ಹಾಕ್ಕೊಂಡಿದ್ದೀನಿ. ಹಂಗೇ ಅಪ್ಲೈ ಮಾಡ್ಬೋದಿತ್ತು, ಏನಾಗ್ತಿರ್ಲಿಲ್ಲ. ನಾನು ನನ್ನ ಮಗುಂಗೆ ಊಟ ಮಾಡಿಸೋದ್ರಿಂದ ಕಲರು ಬಿಟ್ಕೊಳುತ್ತೆ ಊಟದ ಜೊತೆ ಅಂತ ಹೇಳ್ಬಿಟ್ಟು ನಾನು ರೈಟ್ ಹ್ಯಾಂಡಿಗೆ ಮಾತ್ರ ಕವರ್ನ ಯೂಸ್ ಮಾಡಿದ್ದೀನಿ, ಲೆಫ್ಟ್ ಹ್ಯಾಂಡಿಗೇನು ಯೂಸ್ ಮಾಡಿಲ್ಲ. ಈ ರೀತಿ ಸ್ಟಾರ್ಟಿಂಗ್ ಸುತ್ಕೊಬೇಕು. ನೆಕ್ಸ್ಟು ನಾವು ಎರಡು ಎರಡು ಪಾರ್ಟಾಗಿ ಡಿವೈಡ್ ಮಾಡ್ಕೊಬೇಕು. ಇದು ತುಂಬ ಈಸಿ ಅಂತಲೇ ಹೇಳ್ಬೋದು. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ನೋಡಿ. ನಾವು ಲೇಯರ್ ಲೇಯರಾಗಿ ತಗ್ ತಕ್ಕೊಂಡು ಹಚ್ಚೋದ್ರಿಂದ ರೂಟ್ಗೂ ಕೂಡ ನೀಟಾಗಿ ಅಪ್ಲೈ ಮಾಡ್ಬೋದು ಈಸಿಯಾಗಿ. ಮುಂಚೆ ಎಲ್ಲ ಏಜ್ ಆದರೆ ಮಾತ್ರ ವೈಟ್ ಹೇರ್ ಬರುತ್ತೆ ಅಂದ್ಕೊಂಡಿದ್ರು. ಇವಾಗಂತೂ ಚಿಕ್ಕ ಚಿಕ್ಕ ಮಕ್ಳಿಗೂ ವೈಟ್ ಹೇರು. ಅಕ್ಕಂಗೆ ಮದುವೆಗೆ ಮುಂಚೆಯಿಂದನೂ ವೈಟ್ ಹೇರ್ ಇತ್ತು. ಅವಳು ಯಾವುದೇ ಕಲರ್ನ ಯೂಸ್ ಮಾಡಿಲ್ಲ ತಲೆಗೆ. ಇದೇ ಫಸ್ಟ್ ಅವಳು ಮೆಹಂದಿನ ಅಪ್ಲೈ ಮಾಡ್ತಾ ಇರೋದು. ಒಂದು ಸೈಡಲ್ಲಿ ನಾವು ಸ್ವಲ್ಪ ಏರ್ನ ತೊಗೊಂಡು ಅದಕ್ಕೆ ಅಪ್ಲೈ ಮಾಡಿ ನಾವು ಆಪೋಸಿಟ್ ಡೈರೆಕ್ಷನಲ್ಲಿ ಈ ಕಡೆ ಒಂದು ಸಲ ಆ ಕಡೆ ಒಂದು ಸಲ ಅಲ್ಲಿ ಸ್ಟಾರ್ಟಿಂಗು ಸುತ್ತಿದ್ವಲ್ವ ಅದಕ್ಕೇ ಸುತ್ಕೊಬೇಕು. ಫಸ್ಟು ನಾನು ಒಂದು ಸೈಡ್ನ ಸುತ್ತಾ ಇದ್ದೀನಿ. ಇನ್ನೊಂದು ಸೈಡು ತೊಗೊಂಡಾಗಲೂ ಅಷ್ಟೇ ಲೇಯರ್ನ ತೊಗೊಂಡು ಅದಕ್ಕೆ ಅಪ್ಲೈ ಮಾಡಿ ಆ ಕಡೆ ಸುತ್ತಿರೋದ್ರ ಆಪೋಸಿಟ್ಟಿಗೆ ನಾನು ಸುತ್ಕೊಳ್ತೀನಿ. ಸಂಜೆವರೆಗೂ ಬಿಟ್ರೂ ಅದು ಸ್ವಲ್ಪನೂ ಅಳ್ಳಾಡೋದಿಲ್ಲ, ಅಷ್ಟು ಟೈಟಿಗೆ ನೀಟಾಗಿ ಕೂತ್ಕೊಂಡಿರುತ್ತೆ.
ನಾನು ಯಾವಾಗಲೂ ಹಿಂಗೇ ಅಪ್ಲೈ ಮಾಡ್ಕೊತೀನಿ. ನನಗಂತೂ ಈಸಿ ಅನ್ನಿಸ್ತು ಈ ಮೆಥಡಲ್ಲಿ ಅಪ್ಲೈ ಮಾಡೋದು. ಇವತ್ತು ಕರೆಂಟ್ ಇರಲಿಲ್ಲ, ಸಿಕ್ಕಾಪಟ್ಟೆ ಸೆಕೆ, ಬಿಸಿಲು ಜಾಸ್ತಿ ಇರೋದ್ರಿಂದ ಒಳಗಡೆ ಮಲಗಿಸಿದ್ರೆ ನನ್ನ ಮಗ ಮಲಗಲ್ಲ ಅಂತ ಆಚೆನೇ ನೆಟ್ಟಾಕಿ ಮಲಗಿಸಿದ್ದೆ. ಇನ್ನು ಮಲಗಿ ಎದ್ದ. ನಮ್ಮ ಭಾವ ಎಲ್ಲಾದರೂ ಹೊರಟ್ರೆ, ತೋಟದ ಹತ್ರ ಹೊರಟ್ರು ಅಪ್ಪಾಜಿ ನಾನು ಅಪ್ಪಾಜಿ ನಾನು ಅಂತ ಹೋಗ್ತಾನೆ. ಸೊ ಕರ್ಕೊಂಡು ಹೋಗ್ತಾ ಇರ್ತಾರೆ. ನೀರು ತರೋಕ್ಕೆ ಅಂತ ಹೊರಟರು, ಅಪ್ಪಾಜಿ ನಾನು ಅಂತ ಹೋದ. ಸೊ ಕರ್ಕೊಂಡು ಹೋಗಿದ್ರು. ಹಿಂದಗಡೆ ಕ್ಯಾನ್ ಹಿಡ್ಕೊಂಡು ಕೂತಿದ್ದ. ಮಾನ್ವಿತಂಗೆ ಪ್ರಾರ್ಥನಾ ಸೈಕಲಲ್ಲಿ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೀನಿ. ಅವಳಿಗೆ ತಳ್ಳಕ್ಕೆ ಕೂಡ ಬರ್ತಾ ಇರಲಿಲ್ಲ. ನೆನ್ನೆ ಎಲ್ಲ ತಳ್ಳೋದು ಪ್ರಾಕ್ಟೀಸ್ ಮಾಡಿದ್ಲು. ಇವತ್ತು ತುಳಿಯೋಕ್ಕೆ ಸ್ವಲ್ಪ ಟ್ರೈ ಮಾಡ್ತಾ ಇದ್ದಾಳೆ. ಸ್ಟಾರ್ಟಿಂಗ್ ಬಂದಾಗಿಂದನೇ ಪ್ರಾಕ್ಟೀಸ್ ಮಾಡಿಸಿದ್ರೆ ಇಷ್ಟರಲ್ಲಿ ಕಲ್ತ್ಕೊಂಡಿರ್ತಿದ್ಲು ಅನಿಸುತ್ತೆ. ನನಗೆ ಅದು ನೆನಪಿಗೆ ಬರಲಿಲ್ಲ, ಮೊನ್ನೆ ನೆನಪಾಯಿತು. ಮೊನ್ನೆಯಿಂದ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೀನಿ. ಇವ ಸೊ ನೋಡಬೇಕು, ಬ್ಯಾಂಗ್ಳೂರು ಹೋಗೋ ಅಷ್ಟರಲ್ಲಿ ಅವಳಿಗೆ ಸೈಕಲ್ ಕಲ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಕಲ್ತ್ಕೊಂತಾಳೆ ಹೆಂಗೆ ನೋಡಬೇಕು. ಊರಲ್ಲಾಗಲೇ ಜಾತ್ರೆ ವೈಬ್ಸ್ ಸ್ಟಾರ್ಟ್ ಆಗಿದೆ. ಹುತ್ತದ ಗುಡಿಯಿಂದ ದೇವಸ್ಥಾನದವರೆಗೂ ಲೈಟಿಂಗ್ಸ್ ಎಲ್ಲ ಬಿಟ್ಟಿದ್ದಾರೆ. ನೋಡೋಕ್ಕೆ ಒಂಥರ ಖುಷಿಯಾಗುತ್ತೆ. ಇಲ್ಲೇನು ಖಾಲಿ ಜಾಗ ಇದೆಯಲ್ವ, ಇಲ್ಲೆಲ್ಲ ಫುಲ್ ಪಾರ್ಕಿಂಗ್ ಸ್ಟಾರ್ಟ್ ಆಗುತ್ತೆ. ಎಲ್ಲ ವೆಹಿಕಲ್ಸ್ ತಂದು ದೇವಸ್ಥಾನ ಫೀಲ್ಡ್ ಎಲ್ಲ ಫುಲ್ ಆದಮೇಲೆ ಇಲ್ಲಿ ಹಾಕ್ತಾರೆ. ಸೊ ನಾಳೆ ದೇವ್ರು ಬರೋದ್ರಿಂದ ಮನೆ ಮುಂದೆ ಎಲ್ಲ ಕ್ಲೀನ್ ಮಾಡ್ತಾಯಿದ್ವು ಅಕ್ಕ ನಾನು ಎಲ್ಲ ನೀರು ಹಾಕ್ತಾಯಿದ್ವು. ಟೆನ್ ಓ ಕ್ಲಾಕ್ವರೆಗೂ ಕ್ಲೀನ್ ಮಾಡಿದ್ವು ಮನೆ ಮುಂದೆ ಎಲ್ಲ.
ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ಸಬ್ಸ್ಕ್ರೈಬ್ ಮಾಡದೇ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Thank you.